Hello friends, welcome back to our channel. ಸ್ನೇಹಿತರೆ, ಆಸೆ ಧಾರಾವಾಹಿಯ ಶ್ರುತಿ ಪಾತ್ರಧಾರಿ ಯಾರಿಗಿಷ್ಟ ಇಲ್ಲ ಹೇಳಿ? ಧೈರ್ಯವಂತೆ, ಕಾಮಿಕ್ ಟಚ್ ಇರೋ ಪಕ್ಕ ಪ್ರಾಕ್ಟಿಕಲ್ ಹುಡುಗಿ ಶ್ರುತಿ ಪಾತ್ರವನ್ನು ನಿಭಾಯಿಸ್ತಿರ್ತಕ್ಕಂಥ ಆಸೆ ಧಾರಾವಾಹಿಯ ಶ್ರುತಿ ಅಲಿಯಾಸ್ ಇಂಚರ ಎಲ್ಲರ ಅಚ್ಚುಮೆಚ್ಚು ಅಂತ ಹೇಳಬಹುದು. ಇವರು ಇದೀಗ ತಮ್ಮ ಪ್ರೀತಿಯನ್ನ ಎಲ್ರಿಗೂ ಕೂಡ ಪರಿಚಯ ಮಾಡಿಕೊಟ್ಟಿದ್ದಾರೆ. ಹಾಗಾದ್ರೆ ಇಂಚರ ಪ್ರೀತಿಸ್ತಿರ್ತಕ್ಕಂಥ ಹುಡುಗ ಯಾರು, ಇದರ ಬಗ್ಗೆ ಇಂಚರ ಹೇಳ್ಕೊಂಡಿದ್ದಾದ್ರೂ ಏನು, ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಪಾರು ಸೀರಿಯಲ್ ಖ್ಯಾತಿಯ ನಟಿ ಮಾನ್ಸಿ ಜೋಶಿ ಅವರ ತಂಗಿ ಇಂಚರ ಇದೀಗ ಎಲ್ಲ ಕಡೆ ಫೇಮಸ್ ಅಂತ ಹೇಳಬಹುದು. ಜೋಶಿ ಸಿಸ್ಟರ್ಸ್ ಅಂತಲೇ ಫೇಮಸ್ ಆಗಿದ್ದಂತಹ ಇಬ್ಬರು ಹುಡುಗಿಯರಲ್ಲಿ ಇದೀಗ ಮಾನ್ಸಿ ಅವರಿಗೆ ಅದ್ಧೂರಿಯಾಗಿ ಮದುವೆ ನಡೆದಿದೆ. ಸದ್ಯ ತಂಗಿ ಕೂಡ ಹಸೆಮಣೆ ಏರೋ ಸೂಚನೆಯನ್ನ ಕೊಟ್ಟಿದ್ದು ತಮ್ಮ ಭಾವಿ ಪತಿಯನ್ನ ಪರಿಚಯಿಸಿದ್ದಾರೆ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಆಕ್ಟಿವ್ ಇರ್ತಕ್ಕಂಥ ಇಂಚರ ಸಿ ಎ ಪದವೀಧರೆ, ಕೆಲಸ ಕೂಡ ಮಾಡ್ತಿದ್ರು. ಆದರೆ ಆಕ್ಟಿಂಗ್ ಕಡೆ ಒಲವು ಇದ್ದಿದ್ರಿಂದ ಕೆಲಸ ಬಿಟ್ಟು ನಟನೆಯತ್ತ ಮುಖ ಮಾಡ್ತಾರೆ. ಅದರಂತೆ ಅವರು ಕನ್ನಡ ಸೇರಿದಂತೆ ತೆಲುಗು ಭಾಷೆಯಲ್ಲೂ ಕೂಡ ಗುರುತಿಸ್ಕೊಂಡಿದ್ದು, ಸದ್ಯ ಒಂದಷ್ಟು ವಿಡಿಯೋಗಳನ್ನು ತಮ್ಮ ಒಂದಷ್ಟು ಫೋಟೋಗಳನ್ನು ಹಂಚಿಕೊಳ್ತಕ್ಕಂಥ ಕೆಲಸವನ್ನ ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಇಂಚರ ಮಾಡ್ತಿರ್ತಾರೆ. ಇದೀಗ ಇಂಚರ ಒಂದು ವಿಡಿಯೋವನ್ನ ಹಂಚಿಕೊಂಡಿದ್ದು, ಅದರಲ್ಲಿ ಒಬ್ಬ ವ್ಯಕ್ತಿಗೆ ಅಪ್ಪುಗೆಗಾಗಿ ತಿಂಗಳಿನಿಂದ ಕಾಯ್ತಿರೋ ರೀತಿ ತೋರಿಸ್ಕೊಂಡಿದ್ದಾರೆ. ಅಲ್ಲದೆ ಕೊನೆಗೂ ತಮ್ಮ ಪ್ರೀತಿ ಪಾತ್ರರನ್ನ ಏರ್ಪೋರ್ಟ್ನಲ್ಲಿ ಅಪ್ಪಿ ಭಾವುಕರಾಗಿರ್ತಕ್ಕಂಥ ಇಂಚರಾ ಜೋಶಿ ಈ ಒಂದು ವಿಡಿಯೋವನ್ನ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಂಡಿದ್ದಾರೆ. Happy birthday Suju, God bless you, thank you for being there, wait till the end ಅಂತ ಅಂದ್ಬಿಟ್ಟು ಬರ್ಕೊಂಡಿದ್ದಾರೆ. ಹೌದು, ಇದೀಗ ಇಂಚರ ಈ ಒಂದು ವಿಡಿಯೋವನ್ನು ಹಂಚ್ಕೊಂಡ್ಮೇಲೆ ಒಂದಷ್ಟು ಜನರು ಸಿಕ್ಕಾಪಟ್ಟೆ ಖುಷಿಯಾಗಿದ್ದು, ಇಂಚರ ಕೂಡ ಈಗ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅಂತ ಹೇಳಲಾಗ್ತಿದೆ. ಇವರು ಇಂಚರ ಅವರ ಭಾವಿ ಪತಿ ಅಂತ ಶುಭಾಶಯಗಳು ಅಂತ ಅಭಿಮಾನಿಗಳು ಹಾರೈಸ್ತಿದ್ದು, ಇವರ ಹೆಸರು ಸೃಜನ್ ಶೆಟ್ಟಿ ಅಂತ, ಮೂಲತಃ ಮಂಗಳೂರಿನವರು. ಆರ್ಕಿಟೆಕ್ಟ್ ಆಗಿರ್ತಕ್ಕಂಥ ಇವರು ಸಿಕ್ಕಾಪಟ್ಟೆ ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡ್ತಾರಂತೆ. ಇಂಚರ ಹಾಗೂ ಸೃಜನ್ ಪರಸ್ಪರ ಪ್ರೀತಿಸ್ತಿದ್ದು ಸದ್ಯದಲ್ಲೇ ಮದುವೆ ಆಗ್ತಾರೆ ಅನ್ನೋದು ಬಲ್ಲ ಮೂಲಗಳಿಂದ ಬಂದಿರತಕ್ಕಂಥ ಮಾಹಿತಿ. ಆದರೆ ಇಂಚರ ಆಗಲಿ ಸೃಜನ್ ಅವರಾಗಲಿ ಯಾರು ಕೂಡ ಈ ಒಂದು ವಿಚಾರದ ಬಗ್ಗೆ ಮಾಹಿತಿಯನ್ನು ಬಿಟ್ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಮತ್ತೊಂದಷ್ಟು ಡೀಟೇಲ್ಸ್ ಗೊತ್ತಾಗುತ್ತೆ. ನಿಮಗೂ ಕೂಡ ಈ ಜೋಡಿ ಇಷ್ಟ ಆಯ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.